ನಮಸ್ಕಾರ, Ekamukha ಯೂಟ್ಯೂಬ್ಗೆ ಸ್ವಾಗತ. ಕಾಕುಸ್ಥವರ್ಮ ಅಥವಾ ಕಾಕುಸ್ಥವರ್ಮನ್ ಕ್ರಿಸ್ತ ಶಕ 425 ರಿಂದ 450 ರವರೆಗೆ ದಕ್ಷಿಣ ಭಾರತದ ಕನ್ನಡ ಕದಂಬ ರಾಜವಂಶದ ಆಡಳಿತಗಾರನಾಗಿದ್ದನು. ಅವನು ತನ್ನ ಸಹೋದರ ರಘುವಿನ ನಂತರ ರಾಜನಾದನು. ಕಾಕುಸ್ಥವರ್ಮನ ಆಳ್ವಿಕೆಯಲ್ಲಿ ಕದಂಬ ರಾಜ್ಯವು ತನ್ನ ಶಕ್ತಿ ಮತ್ತು ಪ್ರಭಾವದ ಉತ್ತುಂಗವನ್ನು ತಲುಪಿತು ಮತ್ತು ಕದಂಬರು ಭಾರತದ ದೊಡ್ಡ ರಾಜಮನೆತನಗಳೊಂದಿಗೆ ನಿಕಟ ರಾಜತಾಂತ್ರಿಕ ಸಂಬಂಧಗಳನ್ನು ಹೊಂದಿದ್ದರು. ತಾಳಗುಂದ ಮತ್ತು ಹಲ್ಮಿಡಿ ಶಾಸನಗಳು ಕಾಕುಸ್ಥವರ್ಮನನ್ನು ಅಸಾಧಾರಣ ಕದಂಬ ಯೋಧ ಎಂದು ಹೊಗಳುತ್ತವೆ. ಕಾಕುಸ್ಥವರ್ಮನ ಆರಂಭಿಕ ಜೀವನ. ಕಾಕುಸ್ಥವರ್ಮನು ಕದಂಬ ರಾಜವಂಶದ ಮೂರನೆಯ ರಾಜನಾದ ಭಗೀರಥನಿಗೆ ಜನಿಸಿದನು. ತನ್ನ ತಂದೆಯ ಮರಣದ ನಂತರ ಕಾಕುಸ್ಥವರ್ಮನ ಹಿರಿಯ ಸಹೋದರ ರಘು ಕದಂಬ ಸಾಮ್ರಾಜ್ಯದ ಸಿಂಹಾಸನವನ್ನು ವಹಿಸಿಕೊಂಡನು. ಕಾಕುಸ್ಥವರ್ಮ ಯುವರಾಜ ಅಥವಾ ಯುವರಾಜನಾಗಿ ನೇಮಕಗೊಂಡನು. ಕಾಕುಸ್ಥವರ್ಮನು ಪ್ರಾಯಶಃ ಪಾಲಶಿಕದಲ್ಲಿ, ಇಂದಿನ ಹಲಸಿ, ಉತ್ತರಾಧಿಕಾರಿಯಾಗಿ ಆಸ್ಥಾನವನ್ನು ಹೊಂದಿದ್ದನು. ಅಲ್ಲಿ ಅವನು ಭೂ ಅನುದಾನಗಳನ್ನು ನೀಡಿದ್ದಾನೆಂದು ತಿಳಿದುಬಂದಿದೆ. ಕಾಲಾನಂತರದಲ್ಲಿ ಅವನು ತನ್ನ ಸಹೋದರನ ಉತ್ತರಾಧಿಕಾರಿಯಾಗಿ ಕದಂಬ ಸಿಂಹಾಸನದ ಮೇಲೆ ಬಂದನು. ಕಾಕುಸ್ಥವರ್ಮನ ಆಳ್ವಿಕೆ. ಕಾಕುಸ್ಥವರ್ಮನ ಆಳ್ವಿಕೆಯು ಇತರ ಪ್ರಬಲ ರಾಜವಂಶಗಳೊಂದಿಗೆ ಮಾಡಿಕೊಂಡ ವಿವಾಹ ಮೈತ್ರಿಗಳಿಂದ ಗಮನಾರ್ಹವಾಗಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ, ಕಾಕುಸ್ಥವರ್ಮನು ತನ್ನ ಹೆಣ್ಣುಮಕ್ಕಳಲ್ಲಿ ಒಬ್ಬಳನ್ನು ಸಾಮ್ರಾಜ್ಯದ ಗುಪ್ತ ಕುಟುಂಬದಲ್ಲಿ ಮದುವೆಯಾದನು. ಕಾಕುಸ್ಥವರ್ಮನು ತನ್ನ ಇನ್ನೊಬ್ಬ ಮಗಳನ್ನು ವಾಕಟಕ ರಾಜಕುಮಾರ ನರೇಂದ್ರಸೇನನಿಗೆ ವಿವಾಹ ಮಾಡಿಕೊಟ್ಟಿರಬಹುದು, ಏಕೆಂದರೆ ವಾಕಟಕ ದಾಖಲೆಗಳು ನರೇಂದ್ರಸೇನನ ಪತ್ನಿ ಅಜ್ಜಿತಭಟ್ಟರಿಕಾಳನ್ನು ಕುಂತಲ ದೇಶದ ರಾಜಕುಮಾರಿ ಎಂದು ವಿವರಿಸುತ್ತವೆ. ಇದು ಬಹುಶಃ ಕದಂಬ ಸಾಮ್ರಾಜ್ಯಕ್ಕೆ ಹೋಲುತ್ತದೆ. ಕಾಕುಸ್ಥವರ್ಮನು ಲೌಕಿಕ ವಾಸ್ತುಶಿಲ್ಪ ಮತ್ತು ಧಾರ್ಮಿಕ ಕಾರಣಗಳ ಮಹಾನ್ ನಿರ್ಮಾತೃ ಮತ್ತು ಕಟ್ಟಾ ಪೋಷಕನಾಗಿದ್ದನೆಂದು ತೋರುತ್ತದೆ. ಗೋಪುರಗಳಿಂದ ಅಲಂಕರಿಸಲ್ಪಟ್ಟ ಹಲವಾರು ಅರಮನೆಗಳನ್ನು ಅವನು ಹೊಂದಿದ್ದನೆಂದು ವಿವರಿಸಲಾಗಿದೆ. ಕಾಕುಸ್ಥವರ್ಮನ ಮಗ ಮತ್ತು ಉತ್ತರಾಧಿಕಾರಿ ಶಾಂತಿವರ್ಮನು ತನ್ನ ತಾಳಗುಂದ ಸ್ತಂಭ ಶಾಸನದಲ್ಲಿ ತನ್ನ ತಂದೆ ಶಾತಕರ್ಣಿ ಮತ್ತು ಹಿಂದಿನ ಇತರ ರಾಜರು ಪೂಜಿಸುತ್ತಿದ್ದ ಶಿವ ದೇವಾಲಯದ ಬಳಿ ದೊಡ್ಡ ನೀರಿನ ಕೊಳವನ್ನು ನಿರ್ಮಿಸಿದ್ದರು ಎಂದು ದಾಖಲಿಸುತ್ತಾನೆ. ಕಾಕುಸ್ಥವರ್ಮ ಸ್ವತಃ ಜೈನ ಧಾರ್ಮಿಕ ಪ್ರವೃತ್ತಿಗಳನ್ನು ಹೊಂದಿದ್ದಂತೆ ತೋರುತ್ತದೆ, ಏಕೆಂದರೆ ಹಲಸಿಯಲ್ಲಿನ ತನ್ನ ಅನುದಾನದಲ್ಲಿ ಅವನು ಜಿನಗಳ ಅಧಿಪತಿಯಾದ ಜಿನೇಂದ್ರನಿಗೆ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸುತ್ತಾನೆ ಮತ್ತು ಬಹುಶಃ ಈ ಸ್ಥಳದಲ್ಲಿ ಜೈನ ದೇವಾಲಯವನ್ನು ಪೋಷಿಸಿದನು. ಕಾಕುಸ್ಥವರ್ಮನ ಉತ್ತರಾಧಿಕಾರಿಗಳು. ಕಾಕುಸ್ಥವರ್ಮನ ಮರಣದ ನಂತರ ಕದಂಬ ರಾಜ್ಯವು ಅವನ ಸಂತತಿಯ ನಡುವೆ ವಿಭಜಿಸಲ್ಪಟ್ಟಿದೆ ಎಂದು ತೋರುತ್ತದೆ. ಕಾಕುಸ್ಥವರ್ಮನ ಪುತ್ರರಲ್ಲಿ ಒಬ್ಬನಾದ ಶಾಂತಿವರ್ಮನು ಬನವಾಸಿಯಲ್ಲಿ ತನ್ನ ತಂದೆಯ ಉತ್ತರಾಧಿಕಾರಿಯಾಗಿ ಕದಂಬ ಸಾಮ್ರಾಜ್ಯದ ಉತ್ತರ ಭಾಗವನ್ನು ಆಳಿದನು. ಕಾಕುಸ್ಥವರ್ಮನ ಇನ್ನೊಬ್ಬ ಪುತ್ರನಾದ ಕೃಷ್ಣವರ್ಮನು ಕದಂಬ ಸಾಮ್ರಾಜ್ಯದ ದಕ್ಷಿಣ ಭಾಗದಲ್ಲಿರುವ ತ್ರಿಪರ್ವತದಲ್ಲಿ ಕದಂಬ ರಾಜವಂಶದ ಕವಲು ಶಾಖೆಯನ್ನು ಸ್ಥಾಪಿಸಿದನೆಂದು ತೋರುತ್ತದೆ. ಇವಿಷ್ಟು ಕನ್ನಡ ಕದಂಬ ದೊರೆ ಕುರಿತ ಸಂಕ್ಷಿಪ್ತ ಮಾಹಿತಿ. ಧನ್ಯವಾದಗಳು.